ನಮಸ್ತೆ ಸ್ನೇಹಿತರೆ, welcome to ದುಡಿಮೆಯೇ ದೇವರು ಚಾನಲ್ಗೆ. ಸೊ ಏನಪ್ಪಾ ಅಂತ ಹೇಳಿದ್ರೆ, ದುಡಿಮೆಯೇ ದೇವರು ಚಾನಲ್ ಅಂತ ಏನಕ್ಕೆ ಹೆಸರಿಟ್ಟಿದ್ದೀನಿ, ಇದರಲ್ಲಿ ನಾನು ಏನೆಲ್ಲ ವಿಡಿಯೋಸ್ನ ಹಾಕ್ತೀನಿ, ಏನೆಲ್ಲ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಕಿರು ಪರಿಚಯವನ್ನು ನಾನು ಇವತ್ತಿನ ಈ ಒಂದು ಫಸ್ಟ್ ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಎಷ್ಟೋ ಜನಕ್ಕೆ ಕನಸಿರುತ್ತೆ, ನಾವು ಕೆಲಸಕ್ಕೆ ಹೋಗ್ಬೇಕು ಅಥವಾ ನಾವೊಂದು ಸ್ವಂತ ಉದ್ಯಮನ ಸ್ಟಾರ್ಟ್ ಮಾಡ್ಬೇಕು, ಅದರಲ್ಲಿ ಒಂದಷ್ಟು ಹಣವನ್ನ ನಾವು ಗಳಿಸ್ಬೇಕು. ಸೊ ಈ ತರದ್ ಎಲ್ಲಾರು ಕನಸನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಕೆಲವೊಬ್ಬರ ಲೈಫಲ್ಲಿ ವಿಧಿ ಅನ್ನೋದು ಆಟ ಆಡುತ್ತೆ. ಅವ್ರಿಗೆ ಎಷ್ಟೇ ದುಡಿದರೂ ಆ dudime ಅವರ ಕೈಗೆ ಹತ್ತಲಿಕ್ಕಿರ್ಬೋದು, ಅಥವಾ ಹಣ ನಿಲ್ಲದೆ ಇರೋದಕ್ಕಿರ್ಬೋದು, ಅಥವಾ ಅವಕಾಶ ವಂಚಿತರಾಗಿರ್ಬೋದು. ಸುಮಾರಷ್ಟು ಜನ ಕನಸನ್ನ ಕಟ್ಕೊಂಡಿರ್ತಾರೆ, ಇರೋ ದುಡಿಮೆನಲ್ಲೇ ನಾವು ಚೆನ್ನಾಗಿರ್ಬೇಕು, ನಮ್ಮ ಲೈಫನ್ನ ನಾವು ಆ ಒಂದು ಉತ್ತಮ ದಾರಿಯೆಡೆಗೆ ತಗೊಂಡು ಹೋಗ್ಬೇಕು, ನಮಗೂ ಒಬ್ಬ ಬಾಳ ಸಂಗಾತಿ ಬೇಕು, ನಾವು ನಮ್ಮ ಆ ಬಾಳ ಸಂಗಾತಿಯ ಜೊತೆಗೆ ನಾವು ಜೀವನವನ್ನ ಒಂದಷ್ಟು ಸಮಯವನ್ನ ನಾವು ಸ್ಪೆಂಡ್ ಮಾಡ್ಬೇಕು, ಸೊ ಅವರು ಖುಷಿ ಪಡೋ ಹಾಗೆ ಜೀವನವನ್ನ ನಾವು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸುಮಾರಷ್ಟು ಜನರ ಒಂದು ಕನಸಾಗಿರುತ್ತೆ. ಇನ್ನ ಎಷ್ಟೋ ಜನ ಬಂದ್ಬಿಟ್ಟು ನನ್ನ ತಂದೆ ತಾಯಿಯನ್ನ ನಾನು ಹಾಗೆ ನೋಡ್ಕೋಬೇಕು, ಹೀಗೆ ನೋಡ್ಕೋಬೇಕು ಅನ್ನೋ ಒಂದು ಕನಸನ್ನ ಹೊತ್ಕೊಂಡು ಬದುಕ್ತಾ ಇರ್ತಾರೆ. ಬಟ್ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಎಷ್ಟೋ ಒಂದು ಕೆಲಸಗಳ ಮಾಹಿತಿ ಆಗಿರ್ಬೋದು ಅಥವಾ ಸ್ವಂತ ಉದ್ಯಮದ ಮಾಹಿತಿಗಳಾಗಿರ್ಬೋದು, ಎಷ್ಟೋ ಜನರು ಬಂದು ಸಂಪೂರ್ಣ ಮಾಹಿತಿಯನ್ನ ಕೊಡದೆ ಅರ್ಧಂಬರ್ಧ ವಿಷಯಗಳನ್ನ ತಿಳಿಸಿರ್ತಾರೆ. ಮತ್ತೆ ಎಷ್ಟೋ ಜನರಿಗೆ ಬಂದು ಯಾವುದೇ ಒಂದು ಉದ್ಯಮ ಆಗಿರ್ಬೋದು, ಒಂದು ಕೆಲಸದ ಬಗ್ಗೆ ಮಾಹಿತಿ ಆಗಿರ್ಬೋದು, ಪೂರ್ಣ ವಿಷಯಗಳನ್ನು ತಿಳಿದುಕೊಳ್ಳದೇನೆ ಅವರು ಅವಕಾಶ ವಂಚಿತರಾಗಿರ್ತಾರೆ. ಸೊ ನನ್ನ ಒಂದು ಪುಟ್ಟ ಪ್ರಯತ್ನ ಏನು ಅಂತ ಹೇಳಿದ್ರೆ, ನಾನು ತುಂಬಾ ಯೋಚನೆ ಮಾಡ್ಬಿಟ್ಟು ಈ ಒಂದು ಚಾನೆಲ್ ಅನ್ನ ಮಾಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಸೊ ಎಷ್ಟೋ ಜನರಿಗೆ ಈ ಒಂದು ಮಾಹಿತಿ ಗೊತ್ತಿಲ್ಲದೆ ಇರುವುದನ್ನ ಒಂದು ದುಡಿಮೆಯ ಬಗ್ಗೆ ಅವರು ಒಂದು ಸ್ವಂತ ಕನಸನ್ನ ನನಸನ್ನಾಗಿ ಮಾಡಿ ಮಾಡ್ಕೊಳ್ಳೋದಿಕ್ಕೆ ಯಾವ ತರನಾದ ದುಡಿಮೆಗಳನ್ನ ಅವರು ಮಾಡ್ಬೋದು. ಅದು ಸಣ್ಣ ಪ್ರಮಾಣದ ಹೂಡಿಕೆ ಇರ್ಬೋದು, ದೊಡ್ಡ ಪ್ರಮಾಣದ ಹೂಡಿಕೆ ಇರ್ಬೋದು. ಸೊ ಈ ಒಂದು ಹೂಡಿಕೆಗಳನ್ನ ಅವರು ಮಾಡುವುದರ ಜೊತೆ ಜೊತೆಗೆ ತಮ್ಮ ಕನಸುಗಳನ್ನ ಕಟ್ಟಿಕೊಂಡು, ಬದುಕುಗಳನ್ನ ಕಟ್ಟಿಕೊಂಡು ಸುಂದರ ಜೀವನವನ್ನ ಅವರು ಯಾವ ರೀತಿಯಾಗಿ ಮಾಡ್ಬೋದು, ಏನೆಲ್ಲ ಅವಕಾಶಗಳು ಬರುತ್ತದೆ, ಒಂದು ಗೌರ್ಮೆಂಟ್ ಕೆಲಸದಲ್ಲಿ ಆಗಿರ್ಬೋದು ಅಥವಾ ಒಂದು ಸ್ವಂತ ಉದ್ಯಮದಲ್ಲಿ ಆಗಿರ್ಬೋದು. ಸೊ ಎರಡೂ ಮಾಹಿತಿಗಳನ್ನ ನಾನು ಹಂಚಿಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಚಾನೆಲ್ ನ ನಾನು ಮಾಡಿದ್ದೀನಿ ಸ್ನೇಹಿತರೆ. ಸೊ ಇದ್ರಲ್ಲಿ ಏನಂತ ಹೇಳಿದ್ರೆ, ನಾನು ಪ್ರಮೋಷನ್ಸ್ ವಿಡಿಯೋಸ್ ನ ಹಾಕ್ತಾರೆ, ಎಲ್ಲರೂ ಹೇಳೋದು ಫೇಕ್ ಇದೆ ಅಂತ ನಿಮ್ಮ ತಲೆಯಲ್ಲಿ ಬರ್ಬೋದು. ಬಟ್ ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ನಾವು ಯಾವುದೇ ರೀತಿಯ ಒಂದು ಕಂಪನಿ ಆಗಿರ್ಬೋದು ಅಥವಾ ಒಂದು ಫ್ರಾಂಚೈಸಿ ಬಗ್ಗೆ ಆಗಿರ್ಬೋದು, ನಾವು ಇನ್ನು ಡೀಟೇಲ್ ಮಾಹಿತಿ ಕೇಳಿದಾಗ ಅವರು ಸೊ ತುಂಬಾ ಫಾಲೋವರ್ಸ್, ತುಂಬಾ ಸಬ್ಸ್ಕ್ರೈಬರ್ಸ್, ತುಂಬಾ ವ್ಯೂಸ್ ಇರ್ತಕ್ಕಂಥವ್ರಿಗೆ ಮಾತ್ರನೇ ಇಲ್ಲಿ ಪ್ರಮೋಷನ್ಸ್ ನ ಕೊಡ್ತಾರೆ. ನಾವು ಈ ಒಂದು ಕ್ಷೇತ್ರಕ್ಕೆ ಹೊಸದಾಗಿ ಬಂದಿದೀವಿ ಅಂತ ಹೇಳಿದ್ರೆ ಯಾರನ್ನೂ ಸಪೋರ್ಟ್ ಮಾಡೋದಿಲ್ಲ ಸ್ನೇಹಿತರೆ. ಸೊ ನಾನಿಲ್ಲಿ ಯಾವುದೇ ರೀತಿಯ ಪ್ರಮೋಷನ್ಸ್ ವಿಡಿಯೋಸ್ ನ ಹಾಕೋದಿಲ್ಲ. ಸೊ business ಬಗ್ಗೆ ನನಗೇನು ಗೊತ್ತಿದೆ, ಯಾವ ರೀತಿಯಾದ business ಗಳು ಗೊತ್ತಿದೆ, ಯಾವ ರೀತಿಯಾಗಿ ಕೆಲಸಗಳನ್ನ ಪ್ರಾರಂಭ ಮಾಡ್ಬೋದು, ಆ ನಮಗೆ ಏನಂತ ಹೇಳಿದ್ರೆ ಪ್ರತಿನಿತ್ಯದ ಬದುಕಿನಲ್ಲಿ ನಾವು ಏನೆಲ್ಲ ಕೆಲಸಗಳ ಒಂದು ಅವಕಾಶಗಳು ಸಿಗುತ್ತದೆ ಅದನ್ನೆಲ್ಲಾನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ಗೌರ್ಮೆಂಟ್ ಕೆಲಸದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ತಾ ಹೋಗ್ತೀನಿ. ಎಲ್ಲೆಲ್ಲಿ ಕಾಲ್ ಫಾರಂ ಆಗುತ್ತೆ, ಏನೆಲ್ಲ ಕ್ವಾಲಿಫಿಕೇಶನ್ ಇರುತ್ತೆ, ಯಾವಾಗ ಅಪ್ಲಿಕೇಶನ್ ಅನ್ನ ಕರೀತಾರೆ, ಯಾವಾಗ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ, ಸೊ ಈ ತರದ ಒಂದು ಮಾಹಿತಿಗಳು ಸಹ ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಮುಂಚೆ ಎಲ್ಲ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಒಂದು ನ್ಯೂಸ್ ಪೇಪರ್ಗಳು ಬರ್ತಾ ಇತ್ತು, ಅದರಲ್ಲಿ ವಾರಕ್ಕೆ ಒಂದು ಸಲ ಆಗಿರ್ಬೋದು, ವಾರಕ್ಕೊಮ್ಮೆ ಬರ್ತಕ್ಕಂಥ ದಿನಪತ್ರಿಕೆಗಳಲ್ಲಾಗಿರ್ಬೋದು, ಅಥವಾ ಮುಂಚೆ ಎಲ್ಲ ಒಂದು ಟಿವಿ ಚಾನೆಲ್ಗಳಲ್ಲೂ ಸಹ ಇಂತಿಂತ ಕೆಲಸಗಳಿಗೆ ಅರ್ಜಿಯನ್ನ ಕರೆದಿದ್ದಾರೆ ಅಂತ ವಾರಕ್ಕೊಮ್ಮೆ ಹೇಳ್ತಾ ಇದ್ರು. ಆದ್ರೆ ಈಗ ಮೊಬೈಲ್ ಬಂದಾಗಿಂದ ಎಲ್ಲಾ ಬದಲಾಗಿದೆ. ಇವಾಗ ನಮ್ಮ ಒಂದು ಅಭ್ಯಾಸಗಳು ಹೇಗಾಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಾವು ಮೊಬೈಲ್ ನ ನೋಡ್ತೀವಿ, ಬಟ್ ನಮಗೆ ಏನ ಅವಶ್ಯಕತೆ ಇದನ್ನ ನಾವು ಅದನ್ನ ನೋಡೋದಿಲ್ಲ. ಈ ರೀಲ್ಸ್ ನೋಡ್ತೀವಿ, ಆಮೇಲೆ ಒಬ್ರಿಂದ ಒಬ್ರಿಗೆ ಕಾಂಟ್ಯಾಕ್ಟ್ ಮಾಡ್ತೀವಿ, ನಾವು ಸ್ವಲ್ಪ ಮಾಹಿತಿ ತಿಳ್ಕೊಂಡಿರ್ತೀವಿ, ಬೇರೆಯವ್ರು ಸ್ವಲ್ಪ ತಿಳ್ಕೊಂಡಿರ್ತಾರೆ. ಇಲ್ಲಿ ಕಾಲೆಳಿತಕ್ಕಂತ ಒಂದು ಕೆಲಸಗಳು ತುಂಬಾನೇ ಆಗ್ತಾ ಇದೆ. ಕೆಲವೊಬ್ರು ಅವರಿಗೆ ಸಂಪೂರ್ಣ ಮಾಹಿತಿ ಗೊತ್ತಿದ್ರು ಯಾರನ್ನು ತಿಳಿಸ್ಕೊಡೋದಿಲ್ಲ. ಸೊ ಈ ತರದ ಒಂದಷ್ಟು ಸಿಚುವೇಶನ್ ಗಳಲ್ಲಿ ಸಿಕ್ಕಾಕೊಂಡು ಸೊ ಇವತ್ತು ನಿರುದ್ಯೋಗ ಅನ್ನೋದಾಗಿರ್ಬೋದು ಅಥವಾ ಒಂದು ಕೆಲಸದಲ್ಲಿ ಎಡವತಕ್ಕಂಥದ್ದಾಗಿರ್ಬೋದು ತುಂಬಾನೇ ಆಗಿದೆ. ಅದನ್ನೆಲ್ಲ ನಾನು ತಲೆಯಲ್ಲಿ ಇಟ್ಕೊಂಡು ಸೊ ಏನು ಕೆಲಸದ ಬಗ್ಗೆ ಮಾಹಿತಿ ಗೊತ್ತಿದೆ ಅದನ್ನ ಒಂದಷ್ಟು ಆ ಕೆಲಸದ ಬಗ್ಗೆ ನಾನು ಸರ್ವೆ ಮಾಡಿ, ಆ ಕೆಲಸ ಮಾಡೋದ್ರಿಂದ ನಿಮ್ಗೆ ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ, ಅಥವಾ ಗೌರ್ಮೆಂಟ್ job ಆಗಿರ್ಬೋದು, private job ಆಗಿರ್ಬೋದು, ಎಲ್ಲಿ ನಿಮಗೆ ಕಾಲ್ ಫಾರಂ ನ ಮಾಡಿದ್ದಾರೆ, ಸೊ ಈ ಎಲ್ಲಾ ಮಾಹಿತಿಗಳನ್ನ ಈ ಒಂದು ಚಾನಲ್ ಅಲ್ಲಿ ಕೊಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ನಾನು ಈ ಒಂದು ಚಾನೆಲ್ ನ ನಾನು ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಸೊ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಇದರಲ್ಲಿ ನಾನು ಕೆಲಸದ ವಿಷಯಗಳನ್ನ ಹೊರತಾಗಿ ಬೇರೆ ಯಾವುದೇ ರೀತಿಯ ಒಂದು ದುಡಿಮೆಗೆ ಸಂಬಂಧಿಸಿದ ಒಂದು ವಿಷಯಗಳನ್ನ ಮಾತ್ರ ನಾನಿಲ್ಲಿ ಅಪ್ಲೋಡ್ ಮಾಡ್ತೀನಿ. ಬೇರೆ ಯಾವುದೇ ರೀತಿಯ ಒಂದು ವಿಡಿಯೋಸ್ ನ ನಾನಿಲ್ಲಿ ಅಪ್ಲೋಡ್ ಮಾಡೋದಿಲ್ಲ. ಸೊ ಇವತ್ತಿನ ದಿನದಲ್ಲಿ ಏನಂತ ಹೇಳಿದ್ರೆ, ಕೆಲಸ ಅನ್ನೋದಕ್ಕಿಂತ ಸ್ವಂತ ದುಡಿಮೆಗಳಿಗೆ ಜನಕ್ಕೆ ತುಂಬಾ ಒಲವು ಬರ್ತಾ ಇದೆ. ನಾವು ಏನಾದ್ರೂ ಮಾಡ್ಬೇಕು, ಕೆಲಸಕ್ಕೆ ನಾವು ಎಷ್ಟು ದಿನ ಹೋದ್ರು ಪ್ರೈವೇಟ್ ಸೆಕ್ಟರ್ ಅಲ್ಲಿ ನಮ್ಮನ್ನ ದುಡಿಸ್ಕೊಂತಾರೆ, ಕೊನೆಗೊಂದು ದಿನ ನಾವು ಖಾಲಿ ಕೈಯಲ್ಲಿ ಬರ್ಬೇಕು ಅನ್ನೋದು ಎಲ್ಲರ ಒಂದು ಮೈಂಡ್ ಸೆಟ್ ಅಲ್ಲಿ ಇರುತ್ತೆ. ನಾವ್ ಇಷ್ಟು ವರ್ಷ ದುಡ್ದಿದೀವಿ, ದುಡ್ದಿರೋದ್ರಲ್ಲೇ ಒಂದಷ್ಟು ಸೇವಿಂಗ್ಸ್ ಮಾಡ್ಕೊಂಡಿದೀವಿ, ಅದನ್ನ ನಾವು ಒಂದು business ಕಡೆ ಮಾಡ್ಕೋಬೇಕು, ನಮ್ಮದೇ ಆದಂತ ಒಂದು ಸ್ವಂತ ಉದ್ಯಮವನ್ನ ಪ್ರಾರಂಭ ಮಾಡ್ಬೇಕು ಅನ್ನೋದು ಎಲ್ಲರ ಕನಸಾಗಿರುತ್ತೆ. ಆದ್ರೆ ಇವತ್ತಿನ ಈ ಒಂದು ಜನರೇಷನ್ ಎರಡ್ ಸಾವಿರದ ಇಪ್ಪತ್ತೈದನ ನಾವು ತಲುಪಿದೀವಿ ಅಂತ ಹೇಳಿದ್ರೆ, ಇವತ್ತು ನಾವು ಮನೇಲಿ ಒಬ್ರು ಕುತ್ಕೊಂಡು ದುಡಿದು ಹತ್ತು ಜನ ಸಾಕ್ತಿವಿ ಅನ್ನೋದು ಸುಳ್ಳಿದೆ. ಒಂದು ಚಿಕ್ಕ ಫ್ಯಾಮಿಲಿ ಇದ್ರೂನು ಗಂಡ ಹೆಂಡತಿ ಇಬ್ರು dudime ಮಾಡಿದ್ರೆ ಮಾತ್ರನೇ ಇವತ್ತಿನ ಕಾಲದಲ್ಲಿ ನಾವ್ ಅನ್ಕೊಂಡಾಗೆ ಲೈಫ್ ಅನ್ನ ಲೀಡ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇವನ್ ಎಜುಕೇಶನ್ ಆಗಿರ್ಬೋದು ಅಥವಾ ದಿನಸಿಗಳಾಗಿರ್ಬೋದು, ದಿನನಿತ್ಯದ ಖರ್ಚುಗಳಾಗಿರ್ಬೋದು, ವಿಪರೀತ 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 ಹೋಗ್ತಾ ಇದೆ. ಇವನ್ ನಾವ್ ಮಕ್ಳು ಮದ್ವೆ ಮಾಡ್ಬೇಕು ಅಂದ್ರೆ ಇವತ್ತಿನ ಕಾಲದಲ್ಲಿ ಬಂಗಾರ ತಗೊಂಡ್ಲಿಕ್ಕೆ ಆಗೋದಿಲ್ಲ. ಸೊ ಅಷ್ಟು ಆ ಮಟ್ಟಕ್ಕೆ ಬೆಳೆದ್ ನಿಂತು ಬಿಟ್ಟಿದೆ. ಸೊ ಇದನ್ನೆಲ್ಲ ನಾವು ಸರಿದೂಗಿಸ್ಬೇಕು ಅಂತ ಹೇಳಿದ್ರೆ ಒಬ್ಬರ dudime, ಒಬ್ಬರ ಏನಂತ ಹೇಳಿದ್ರೆ ಡಿಪೆಂಡ್ ಆಗಿರೋದು ಇದೆಲ್ಲ ಸಾಧ್ಯ ಇಲ್ಲ. ಎಷ್ಟೋ ಆ ಜನಕ್ಕೆ ಅನಿಸ್ತಾ ಇರುತ್ತೆ, ನಾವು ಮನೇಲಿ ಕುತ್ಕೊಂಡ್ ಕೆಲಸ ಮಾಡ್ಬೇಕು ಇಲ್ಲ ಹೊರಗಡೆ ಹೋಗಿ ಕೆಲಸ ಮಾಡ್ಬೇಕು ಅನ್ನೋರು ಇದ್ರುನು ಕೆಲವೊಬ್ರು ನಾವು ಮನೇಲೇ ಮಾಡ್ಬೇಕು ಅಂತ ಇರ್ತಾರೆ. ಸೊ ಅಂತವ್ರು ಯಾರ್ಯಾರನ್ನೋ ನಂಬಿ ದುಡ್ಡು ಹಾಕ್ತಾರೆ, ದುಡ್ಡನ್ನ ಕಳ್ಕೊಂತಾರೆ. ಈ ಒಂದು ಅಫಿಲಿಕೇಟ್ ಮಾರ್ಕೆಟ್ ಆಗಿರ್ಬೋದು, ನೆಟ್ವರ್ಕ್ ಮಾರ್ಕೆಟಿಂಗ್ ಆಗಿರ್ಬೋದು, ಅಥವಾ ಬೇರೆ ಯಾವ್ದಾವ್ದೋ ಕಂಪನಿಗಳು ಬಂದು ಹೋಗ್ತಾ ಇರುತ್ತೆ. ಸೊ ಇದನ್ನೆಲ್ಲ ನೋಡ್ಬಿಟ್ಟು ಮೋಸ ಹೋಗ್ತಾರೆ. ಮೋಸ ಹೋಗಿ ಹಣ ಕಳ್ಕೊಂಡು ಯಾವ್ದು ಬೇಡ ಅನ್ನೋ ಒಂದು ಪರಿಸ್ಥಿತಿಗೆ ಬಂದಿರ್ತಾರೆ. ಸೊ ಸ್ನೇಹಿತರೆ, ನಾನು ಹೇಳೋದು ಇಷ್ಟೇ. ಏನಂತ ಹೇಳಿದ್ರೆ, ನಾವ್ ಯಾವುದೇ ಒಂದು ಹೆಜ್ಜೆನ ಇಡ್ಬೇಕಂತ ಹೇಳಿದ್ರೆ ಫಸ್ಟ್ ನಾವು ನಿರ್ಧಾರ ಮಾಡ್ಬೇಕು, ಅದು ಒಳ್ಳೇದಿದೆನಾ ಕೆಟ್ಟದಿದೆನಾ ಅಂತ. ಇವತ್ತು ನೀವು ಇದೇ ಮೊಬೈಲ್ ಇಂದ ಏನೆಲ್ಲ ನೋಡ್ತಾ ಇದ್ರೆ, ಏನೆಲ್ಲ ಕಲಿತಾ ಇದ್ದೀರಲ್ವಾ, ಅದ್ರಲ್ಲೇನೆ ನಾವು ಎಲ್ಲಾ ಮಾಹಿತಿನ ತಗೊಂತಕ್ಕಂತ ಒಂದು ಅವಕಾಶಗಳನ್ನು ಇರುತ್ತೆ. ಸೊ ಇಲ್ಲಿ ನಾವು ಮಾಡ್ಬೇಕಾಗಿರೋದು ಏನಂತ ಹೇಳಿದ್ರೆ, ಫಸ್ಟ್ ನಾವು ನಿರ್ಧಾರ ಮಾಡ್ಬೇಕು, ನಮ್ಮ ಒಂದು ಬಜೆಟ್ ಏನಿದೆ, ನಾವು ಯಾವ ಕೆಲಸವನ್ನ ಮಾಡ್ಬೋದು, ಅದ್ರ ಬಗ್ಗೆ ನಮಗೆ ಮಾಹಿತಿ ಇದೆನಾ ಇಲ್ವಾ, ನಮಗೆ ಎಲ್ಲಿ ಹೋದ್ರೆ ಮಾಹಿತಿ ಸಿಗುತ್ತೆ. ಸೊ ಇದಕ್ಕೆ ನಾವು ಎಷ್ಟು ದಿನ ನಾವು ಈ dudime ನಮ್ದಲ್ಲ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡ್ಬೇಕಾಗುತ್ತೆ, ಅದಾದ ನಂತರ ನಾವು ಹೇಗೆ ಪ್ರಾಫಿಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈ ತರದ್ದೆಲ್ಲರೂ ನೀವು ತಲೆಯಲ್ಲಿ ಇಟ್ಕೊಂಡು ಒಂದು ಉದ್ಯಮಕ್ಕೆ ನೀವು ಕೈ ಹಾಕ್ಬೇಕಾಗುತ್ತೆ. ಅದೇ ರೀತಿ ಕೆಲಸದ ವಿಚಾರಕ್ಕೆ ಬಂದ್ರು ಅಷ್ಟೇನೆ, ಎಷ್ಟೋ ಜನರಿಗೆ ತಮ್ಮ ಒಂದು ಸ್ವಂತ ಊರಲ್ಲಿ ಕೆಲಸಗಳು ಸಿಗೋದಿಲ್ಲ, ನೀವು ಊರ್ ಬಿಟ್ಟು ಹೋಗ್ಲಿಕ್ಕೆ ರೆಡಿ ಇರ್ಬೇಕಾಗುತ್ತೆ. ಇನ್ನ ಕೆಲವರಿಗೆ ಓದಿಗೆ ತಕ್ಕಾದಂತ ಕೆಲಸಗಳು ಸಿಗೋದಿಲ್ಲ. ಸೊ ಅಂತವ್ರು ಏನಂತ ಹೇಳಿದ್ರೆ, ಓದಿಗೆ ತಕ್ಕನಾಗಿರೋ ಕೆಲಸ ಸಿಕ್ಕಿಲ್ಲ, ಬಟ್ ಬೇರೆ ಕೆಲಸ ಸಿಗ್ತಾ ಇದೆ, ನಾನ್ ಓದಿರೋ ಫೀಲ್ಡೇ ಬೇರೆ, ಸಿಕ್ಕಿರೋ ಕೆಲಸನೇ ಬೇರೆ, ಆದ್ರೂ ಸ್ಯಾಲ್ರಿ ಚೆನ್ನಾಗಿದೆ ಅಂದ್ರೆ ನೀವು ಒಪ್ಕೋಬೇಕಾಗುತ್ತೆ. ಸೊ ಈ ತರದ ಕೆಲವೊಂದು ಚೇಂಜಸ್ ಗಳನ್ನ ನಾವು ನಮ್ಮ ಜೀವನದಲ್ಲಿ ಮಾಡ್ಕೋಬೇಕು ಸ್ನೇಹಿತರೆ. ಇವತ್ತಿನ ಕಾಲದಲ್ಲಿ ನಾನು ಒಂದು ಗುರಿ ಇಟ್ಕೊಂಡಿದ್ದೀನಿ, ನಾನು ಅದ್ರಲ್ಲೇ ಹೋಗ್ತೀನಿ ಅಂತ ಹೇಳಿದ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ಕೆಲಸ ಅನ್ನೋ ವಿಚಾರದಲ್ಲಿ, ನಾನು ಬೇರೆ ವಿಚಾರದಲ್ಲಿ ಹೇಳ್ತಾ ಇಲ್ಲ, ಕೆಲಸ ಅಂತ ಬಂದಾಗ ಕೆಲಸದ ವಿಚಾರದಲ್ಲಿ ನಾನು ಓದಿದೀನಿ, ನನಗೆ ಇದೇ ಬೇಕು, ನಾನು ಇದೇ ಫೀಲ್ಡೇ ಮಾಡ್ತೀನಿ ಅನ್ನೋದು ಇವತ್ತಿನ ಕಾಲದಲ್ಲಿ ತಪ್ಪು ಪಲ್ ಪರಿಕಲ್ಪನೆ ಇದೆ. ಸೊ ಅದ್ರಲ್ಲಿ ನಾವು ಒಂದ್ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡು ನಮ್ಮ ಹೆಜ್ಜೆಯನ್ನ ನಾವು ಮುಂದೆ ಇಟ್ಟಾಗ ನಾವು ಬದುಕ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು, ನಮ್ಮ ಕುಟುಂಬ, ನಮ್ಮ ಸಂಗಾತಿ, ನಮ್ಮ ತಂದೆ ತಾಯಿ, ನಮ್ಮ ಮಕ್ಕಳು, ಈ ತರದ್ದೆಲ್ಲಾನು ನಾವು ಲೈಫ್ ನಲ್ಲಿ ಲೀಡ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಬೇರೆಯವ್ರ ರೀತಿಯಾಗಿ. ಸೊ ತುಂಬಾ ಜನ ಓದಿ ಮನೇಲಿ ಇರ್ತಾರೆ, ಅವ್ರಿಗೆ ಬೇರೆಯವ್ರು ನೋಡಿದ್ರೆ ಅನಿಸ್ತಿರುತ್ತೆ, ಇವ್ನು ಓದ ಸಿಕ್ಕಿರೋ ಕೆಲ್ಸಕ್ಕೆ ಅವ್ನ ಲೈಫ್ ಸೆಟ್ಲ್ ಆಯ್ತು, ನಾನು ಹೋಗ್ಲಿಲ್ಲ, ಇವತ್ತು ಇಲ್ಲಿ ಇದ್ದೀನಿ ಅಂತ ನಾವು ಬೇರೆಯವ್ರನ್ನ ನೋಡಿ ಅವರಿಗೆ ನಾವು ಕಂಪೇರ್ ಮಾಡ್ಕೊಳೋದಕ್ಕಿಂತ ಸೊ ನಮಗೆ ಏನು ಅವಕಾಶಗಳು ಬರುತ್ತೆ, ಬಂದಿರೋ ಅವಕಾಶಗಳನ್ನ ಉಪಯೋಗಿಸಿಕೊಳ್ಳೋನೆ ನಿಜವಾದ ಬುದ್ಧಿವಂತ ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಅಂತಹ ಒಂದಷ್ಟು ಅವಕಾಶಗಳನ್ನ ನಾನು ಈ ಒಂದು ಪೇಜ್ ನಲ್ಲಿ ಹಂಚ್ಕೋಬೇಕು ಅಂತ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಹೋಪ್, ನನಗೆ ನಂಬಿಕೆ ಇದೆ ನಮ್ಮ ಕನ್ನಡಿಗರು ಕೈ ಬಿಡೋದಿಲ್ಲ. ಆ ಸೊ ನಿಮಗೆ ಹೆಲ್ಪ್ ಆಗ್ತಕ್ಕಂಥ ವಿಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ. ಸೊ ಅದನ್ನೆಲ್ಲ ನೋಡ್ತೀರಾ, ನನಗೂ ಪ್ರೀತಿ ಪ್ರೋತ್ಸಾಹ ಕೊಡ್ತೀರಾ, ನನ್ನ ಚಾನೆಲ್ ನ ನೀವು ಬೆಳೆಸ್ತೀರಾ ಅನ್ನೋ ಒಂದು ನಂಬಿಕೆಯ ಮೇರೆಗೆ ನಾನು ಈ ಒಂದು ಚಾನೆಲ್ ನ ಮಾಡಿದ್ದೀನಿ. ಇಲ್ಲಿ ನಿಮಗೆ ಕೆಲಸದ ಬಗ್ಗೆ ಆಗಿರ್ಬೋದು ಅಥವಾ ಒಂದು ಸ್ವಂತ ಉದ್ಯಮದ ಬಗ್ಗೆ, ಹಣಕಾಸುಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಸೊ ಆದಷ್ಟು ಈ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡಿದಿರೋ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರ ಬಳಗಕ್ಕೆ ಈ ಒಂದು ಲಿಂಕ್ ಅನ್ನ ಶೇರ್ ಮಾಡಿ, ಒಂದು ಆ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಲಿಂಕ್ ಅನ್ನ ಶೇರ್ ಮಾಡಿ, ಆದಷ್ಟು ಪ್ರೋತ್ಸಾಹ ನೀಡಿ ಅಂತ ಹೇಳ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನೊಂದು ಉದ್ಯಮದ ಜೊತೆಗೆ ನಾನು ನಿಮ್ಮ ನಿಮಗೆ ಸಂಪರ್ಕ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ ಅಂತ ಕೇಳ್ತೀನಿ. ಇಷ್ಟೊತ್ತರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you ಎಲ್ಲರಿಗೂ.